ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ಅಧಿಕಾರಿ ವೃಂದದವರೇ ಹಾಗೂ ನೌಕರರ ವೃಂದದವರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನಿಮಗೆಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಏನು ಅಂತಂದರೆ, ನಾವು ನಮ್ಮ ಒಂದು Nursing Views ಕನ್ನಡ YouTube channel ಸುಮಾರು ಒಂದೂವರೆ ವರ್ಷದಿಂದ ಆರಂಭವಾಗಿದೆ. ಸುಮಾರು ಮೂರುನೂರ ಪ್ಲಸ್ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಇನ್ಫಾರ್ಮೇಷನ್ ಶೇರ್ ಮಾಡುವುದರ ಮುಖಾಂತರ ನಿಮ್ಮ ಒಂದು ಇಂಟ್ರೆಸ್ಟನ್ನು ಬೆಳೆಸಲಿಕ್ಕೆ, ನಿಮ್ಮ ಮನಸ್ಸನ್ನು ಮೆಚ್ಚಲಿಕ್ಕೆ ನಾವು ಕಾರಣರಾಗಿದ್ದೇವೆ ಎನ್ನಬಹುದು ಸ್ನೇಹಿತರೆ. ಸೊ ಇವಾಗ ನಮ್ಮ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಟೋಟಲ್ ಸಬ್ಸ್ಕ್ರೈಬರ್ ಒಂದು ಸಾವಿರ ಮೇಲೆ ಗಡಿಯನ್ನು ದಾಟಿದ್ದಾರೆ ಸ್ನೇಹಿತರೆ. ಹೀಗೆ ನಿಮ್ಮ ಸದಾ ಪ್ರೇಮ ಮತ್ತು ಆಶೀರ್ವಾದ ಇರಲಿ ಎನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. So thank you for being with Nursing Views Kannada YouTube channel and making thousand plus subscriber in Nursing Views Kannada YouTube channel ಸ್ನೇಹಿತರೆ. ಸೊ ಅದೇ ರೀತಿ ವಾಚ್ ಟೈಮ್ ಕೂಡ ಬೆಳೀತಾ ಇದೆ. ಪ್ರತಿ ದಿವಸ ಒಂದು ಹೊಸ ಹೊಸ ಇಂಟ್ರೆಸ್ಟ್ ಟಾಪಿಕನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ವಿಚಾರ ಕರ್ನಾಟಕ ಸರ್ಕಾರದ ನಡವಳಿಗಳು ಏನು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಈ ಒಂದು ವರ್ಗಾವಣೆ ಕುರಿತು ನಾವು ಕಂಟಿನ್ಯೂಸ್ಲಿ ನಾವು ಚರ್ಚೆ ಮಾಡುವಂತಹ ಒಂದು ಚರ್ಚಾ ವಿಷಯವಾಗಿದೆ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಇವತ್ತಿನ ಕರ್ನಾಟಕ ಸರ್ಕಾರದ ನಡವಳಿಕೆಗಳೇನು. ವಿಷಯ: ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ವೈದ್ಯಾಧಿಕಾರಿ ಮತ್ತು ಇತರ ಸಿಬ್ಬಂದಿಗಳ ಎರಡು ಸಾವಿರ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ವರ್ಗಾವಣೆಯನ್ನು ಸಮಾಲೋಚನೆ ಮೂಲಕ ಮೂಲಕ ಕೈಗೊಳ್ಳಲು ಅನುಮತಿ, ಪರಿ ಪರಿಷ್ಕೃತ ವೇಳಾಪಟ್ಟಿ ಕುರಿತು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಡಬ್ಲ್ಯೂ ಪಿ ರಿಟ್ ಪಿಟಿಷನ್ ದಾಖಲಾಗಿತ್ತು. ಆಮೇಲೆ ಅದರ ಒಂದು ಹಿಯರಿಂಗ್ ಎಲ್ಲ ನಡೀತಾ ಇತ್ತು. ಅದರ ಮಧ್ಯೆ ಕೂಡ ಈ ಒಂದು ವರ್ಗಾವಣೆ ಪ್ರಕ್ರಿಯೆ ಬಗ್ಗೆ ಒಂದು ನಡವಳಿ ಬಂದಿದೆ. ಏನಿದೆ ನೋಡೋಣ. ಓದಲಾಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಆಯುಕ್ತಾಲಯ ಏಕ ಕಡತ ಸಂಖ್ಯೆ H F W S Y ಡಿಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. A D M O A file twenty nine bar twenty five C number one seven eight nine one three seven. ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡುನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು, ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದು. ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯ ಅರ್ಜಿ ಸಂಖ್ಯೆ ಎರಡು ನಾಲ್ಕು ಎಂಟು ನಾಲ್ಕು ಡ್ಯಾಶ್ ಎರಡು ನಾಲ್ಕು ಒಂಬತ್ತು ಸೊನ್ನೆ ಬಾರ್ ಎರಡು ಸಾವಿರ ಇಪ್ಪತ್ತೈದು, ಮಧ್ಯಂತರ ಆದೇಶ ದಿನಾಂಕ ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತೈದು. ಆಮೇಲೆ ಕರ್ನಾಟಕ ಉಚ್ಚ ನ್ಯಾಯಾಲಯವು ರೀಟಾ ಅರ್ಜಿ ಸಂಖ್ಯೆ one seven one eight one bar twenty twenty five C W one seven zero five three bar twenty twenty five, ಆದೇಶ ದಿನಾಂಕ ಹದಿನೆಂಟು ಆರು ಎರಡು ಸಾವಿರ ಇಪ್ಪತ್ತೈದು. ಸೊ ಇದರ ಏನಿದೆ ಈ ಆದೇಶ, ನ್ಯಾಯಾಲಯ ವತಿಯಿಂದ ಏನು ಆದೇಶ ಇದೆ, ವರ್ಗಾವಣೆ ಪ್ರಕ್ರಿಯೆ ಬಗ್ಗೆ ಮುಂದಿನ ಆಗುಗಳನ್ನು ನೋಡೋಣ ಬನ್ನಿ. ಪ್ರಸ್ತಾವನೆಯಲ್ಲಿ ತಿಳಿಸಿರುವಂತೆ ಮೇಲೆ ಕ್ರಮಾಂಕ ಒಂದರಲ್ಲಿ ಓದಲಾದ ಕಡತದಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು ರೀಟಾ ಅರ್ಜಿ ಸಂಖ್ಯೆ one seven one eight one bar twenty twenty five C W one seven zero five three bar twenty twenty ಫೈವ್ಗಳಲ್ಲಿ ದಿನಾಂಕ ಹದಿನೆಂಟು ಆರು ಎರಡು ಸಾವಿರ ಇಪ್ಪತ್ತೈದರಂದು ನೀಡಿರುವ ಆದೇಶದ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ವೈದ್ಯಾಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳ ಎರಡು ಸಾವಿರ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತಾರನೇ ಸಾಲಿನ ವರ್ಗಾವಣೆಯನ್ನು ಸಮಾಲೋಚನೆ ಮೂಲಕ ಕೈಗೊಳ್ಳಲು ಪರಿಷ್ಕೃತ ವೇಳಾಪಟ್ಟಿಯನ್ನು ಹೊರಡಿಸಲು ಕೋರಲಾಗಿದೆ. ಸೊ ಪರಿಷ್ಕೃತ ವೇಳಾಪಟ್ಟಿ ಬಗ್ಗೆ ನೋಡೋಣ. ಮೇಲೆ ಕ್ರಮಾಂಕ ಎರಡರಲ್ಲಿ ಓದಲಾದ ಆದೇಶದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ವೈದ್ಯಾಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳ ವರ್ಗಾವಣೆಯನ್ನು ವರ್ಗಾವಣಾ ಕೌನ್ಸಿಲಿಂಗ್ ಕಾಯ್ದೆ ಹಾಗೂ ಅದರಡಿಯಲ್ಲಿ ನಿಯಮಾವಳಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಷರತ್ತುಗೊಳಪಡಿಸಿ ಗಣಕೀಕೃತ ಕೌನ್ಸಿಲಿಂಗ್ ಮೂಲಕ ಕೈಗೊಳ್ಳಲು ಸಕ್ಷಮ ಪ್ರಾಧಿಕಾರಿಗಳಿಗೆ ಆದೇಶಿಸಲಾಗಿದೆ. ಡಾಕ್ಟರ್ ಗಣೇಶ್ ಹೆಚ್, ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಮತ್ತು ಇತರರು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅರ್ಜಿ ಸಂಖ್ಯೆ ಎರಡು ನಾಲ್ಕು ಎಂಟು ನಾಲ್ಕು ಡ್ಯಾಶ್ ಎರಡು ನಾಲ್ಕು ಒಂಬತ್ತು ಸೊನ್ನೆ ಎರಡು ಸಾವಿರ ಇಪ್ಪತ್ತೈದನ್ನು ದಾಖಲಿಸಿ ಕರ್ನಾಟಕ ನಾಗರಿಕ ಸೇವೆಗಳು ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿ ವರ್ಗಾವಣೆ ನಿಯಂತ್ರಣ ನಿಯಮಗಳು ಎರಡು ಸಾವಿರ ಇಪ್ಪತ್ತೈದು ಹಾಗೂ ಅದೇ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡು ನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದನ್ನು ಪ್ರಶ್ನಿಸಿದ್ದರು. ಈ ಅರ್ಜಿಯಲ್ಲಿ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ಮೇಲೆ ಕ್ರಮಾಂಕ ಮೂರರಲ್ಲಿ ದಿನಾಂಕ ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯಂತರವಾಗಿ ಈ ಕೆಳಗಿನಂತೆ ಆದೇಶಿಸಿರುತ್ತದೆ. ಏನಿದು ಆದೇಶ, ಬನ್ನಿ ನೋಡೋಣ. Therefore, there not being any forceful ground, we are not inclined to grant any interim order of stay on imp impugned rules ಎರಡು ಸಾವಿರ ಇಪ್ಪತ್ತೈದು and government order dated twenty seven five twenty five and the prayer for interim relief is rejected. The respondent number two is however directed to prepare provisional transfer list of eligible doctors without referring to the period of stay of doctor in Greater Bengaluru Area.
ಸೊ ಸ್ನೇಹಿತರೆ, ಈ ಆದೇಶದ ಇದು ಇದೆ, ಇಂಗ್ಲೀಷ್ ವರ್ಷನ್ ಓದಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯ ದಿನಾಂಕ ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತೈದರ ಈ ಮೇಲ್ಕಂಡ ಮಧ್ಯಂತರ ಪರಿಹಾರಕ ಆದೇಶದ ವಿರುದ್ಧ ರಾಜ್ಯ ಸರ್ಕಾರವು ರೀಟಾ ಅರ್ಜಿ ಸಂಖ್ಯೆ one seven one eight one ಎರಡು ಸಾವಿರ ಇಪ್ಪತ್ತೈದನ್ನು ಡಾಕ್ಟರ್ ಗಣೇಶ್ ಹೆಚ್, ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಮತ್ತು ಇತರರಿಂದ ರೀಟಾ ಅರ್ಜಿ ಸಂಖ್ಯೆ ಹದಿನೇಳು ಸೊನ್ನೆ ಐವತ್ತ್ಮೂರು ಬಾರ್ ಎರಡು ಸಾವಿರ ಇಪ್ಪತ್ತೈದನ್ನು ದಾಖಲಿಸಲಾಗಿದ್ದು, ಈ ರೀಟಾ ಅರ್ಜಿಗಳನ್ನು ಜಂಟಿಯಾಗಿ ಪರಿಶೀಲಿಸಿದ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು ಮೇಲೆ ಕ್ರಮಾಂಕ ನಾಲ್ಕರಲ್ಲಿ ಓದಲಾದ ದಿನಾಂಕ ಹದಿನೆಂಟು ಆರು ಎರಡು ಸಾವಿರ ಇಪ್ಪತ್ತೈದರ ಆದೇಶದಲ್ಲಿ, in view of Inclusive of Greater Bangalore in twenty twenty one Act under notification dated thirteen bar six bar two twenty twenty five, it would be appropriate for the respondent authority to publish fresh provisional list of eligible doctors and thereafter to the process in accordance with the law. The respondent's authority shall proceed um, further only on publication of eligibility list as directed above ಎಂದು ಸೂಚನೆ ಇರುತ್ತದೆ. ಆದುದರಿಂದ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರುವ ಈ ನಿರ್ದೇಶನದ ಮೇ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರ ಆದೇಶವನ್ನು ಪರಿಷ್ಕರಿಸಲು ಕೋರಲಾಗಿದೆ. ಈ ಮೇಲಿನ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಗಿದ್ದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಗ್ರೂಪ್ ಎ, ಬಿ, ಸಿ ಮತ್ತು ಡಿ ವೃಂದದ ವೈದ್ಯಾಧಿಕಾರಿ ಮತ್ತು ಇತರೆ ಸಿಬ್ಬಂದಿಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವರ್ಗಾವಣೆಯ ವೇಳಾಪಟ್ಟಿಯನ್ನು ಪರಿಶೀಲಿಸಲು ತೀರ್ಮಾನಿಸಲಾಗಿದ್ದು, ಅದರಂತೆ ಈ ಕೆಳಕಂಡಂತೆ ಆದೇಶಿಸಿದೆ. ಬನ್ನಿ ನೋಡೋಣ, ಏನಿದೆ ಇದರ ಆದೇಶ, ಏನಿದರ ಸೀಕ್ರೆಟ್, ಬನ್ನಿ ನೋಡೋಣ. ಏನು ಅಂತಂದರೆ, ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡುನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು, ಬೆಂಗಳೂರು, ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದು. ಪ್ರಸ್ತಾವನೆಯಲ್ಲಿ ವಿವರಿಸಲಾದ ಅಂಶಗಳ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಇಲಾಖೆಗೆ ಸಂಬಂಧಿಸಿದ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆಯನ್ನು ಸಮಾಲೋಚನೆ ಮೂಲಕ ಕೈಗೊಳ್ಳಲು ಸಕ್ಷಮ ಪ್ರಾಧಿಕಾರಿಗಳಿಗೆ ಅನುಮತಿ ನೀಡಿರುವ ಸನ್ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡುನೂರ ಐವತ್ನಾಲ್ಕು ಹೆಚ್ ಎಸ್ ಹೆಚ್ ಎರಡು ಸಾವಿರ ಇಪ್ಪತ್ತೈದು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರ ವೇಳ ವೇಳಾಪಟ್ಟಿಯನ್ನು ಈ ಕೆಳಗಿನಂತೆ ಪರಿಷ್ಕರಿಸಿ ಆದೇಶಿಸಿದೆ.
ಆಯುಕ್ತಾಲಯ ಹಾಗೂ ನಿರ್ದೇಶನಾಲಯ ಸ್ವೀಕೃತಿಗೊಂಡ ಮಾಹಿತಿಯನ್ನು ಪರಿಶೀಲಿಸಿ ತಾತ್ಕಾಲಿಕ ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಕಟಿಸಿರುವ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದು. ಅದೇ ರೀತಿ ತಾತ್ಕಾಲಿಕ ಪಟ್ಟಿಗೆ ಆಕ್ಷೇಪಣೆ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರ ಇಪ್ಪತ್ತೈದು. ಆಮೇಲೆ ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ತಾತ್ಕಾಲಿಕ ಐಟಿಗೆ ಬಂದ ಆಕ್ಷೇಪಣೆ ಸರಿಪಡಿಸಿ ಅರ್ಹ ವರ್ಗಾವಣೆ ಅರ್ಜಿಗಳ ಅಂತಿಮ ಪಟ್ಟಿಯನ್ನು ಮತ್ತು ಖಾಲಿ ಹುದ್ದೆಗಳ ಮಾಹಿತಿ ಪ್ರಕಟಿಸುವ ದಿನಾಂಕ ಎರಡು ಸಾವಿರ ಎರಡು ಇಪ್ಪತ್ತೈದು ಆರು ಎರಡು ಸಾವಿರ ಇಪ್ಪತ್ತೈದು. ಆಯುಕ್ತಾಲಯ ನಿರ್ದೇಶನಾಲಯದಲ್ಲಿ ಅಂತಿಮ ಪಟ್ಟಿಯಂತೆ ವೃಂದವಾರು ಸಮಾಲೋಚನೆಯನ್ನು ಪ್ರಾರಂಭಿಸುವುದು ಇಪ್ಪತ್ತೇಳು ಆರು ಎರಡು ಸಾವಿರ ಇಪ್ಪತ್ತೈದರಂದು. ಆಮೇಲೆ ಇಲಾಖೆಯ ವೈದ್ಯಾಧಿಕಾರಿಗಳ ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆಯನ್ನು ಜಾರಿಗೊಳಿಸುವ ಸಕ್ಷಮ ಪ್ರಾಧಿಕಾರಿಗಳು ಕರ್ನಾಟಕ ನಾಗರಿಕ ಸೇವಾ ವೈದ್ಯಾಧಿಕಾರಿಗಳು ಹಾ ಮತ್ತು ಇತರೆ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಕಾಯ್ದೆ ಎರಡು ಸಾವಿರದ ಹನ್ನೊಂದು ಹಾಗೂ ಕಾಲಕಾಲದ ತಿದ್ದುಪಡಿಗಳು ಹಾಗೂ ಇದರಡಿ ಇದರಡಿ ರಚಿಸಲಾದ ಕರ್ನಾಟಕ ಸ ನಾಗರಿಕ ಸೇವಾ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳ ವರ್ಗಾವಣೆ ನಿಯಂತ್ರಣ ನಿಯಮಗಳ ಎರಡು ಸಾವಿರ ಇಪ್ಪತ್ತೈದು ಹಾಗೂ ಕಾ ಕಾಲಕಾಲದಲ್ಲಿ ತಿದ್ದುಪಡಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸತಕ್ಕದ್ದು. ಮಾನ್ಯ ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಪ್ರದೀಪ್ ಕುಮಾರ್ ಬಿ ಎಸ್, ಸರ್ಕಾರದ ಅಧೀನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇವೆಗಳು ಒಂದು. ಸೊ ಇಷ್ಟೆಲ್ಲ ಒಂದು ಡೀಟೇಲ್ಸ್ ಆದಂಥ ಮಾಹಿತಿಯನ್ನು ಪಿನ್ ಟು ಪ್ಲೇನ್ವರೆಗೂ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವರಿಗೆ ಪ್ರಧಾನ ಮಹಾಲೇಖಪಾಲರು ಎಲ್ ಎಚ್ ಕರ್ನಾಟಕ ಬೆಂಗಳೂರು, ಆಯುಕ್ತಾಲಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಈ ಸೇವೆಗಳು ಆರೋಗ್ಯ ಸೌಧ ಬೆಂಗಳೂರು, ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಆರೋಗ್ಯ ಸೌಧ ಬೆಂಗಳೂರು, ಎಲ್ಲ ವಿಭಾಗ ವಿಭಾಗೀಯ ಸಹ ನಿರ್ದೇಶಕರು, ನಿರ್ದೇಶಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಇವರ ಮೂಲಕ. ರಾಜ್ಯ ರಾಜ್ಯದ ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಪ್ರಾ ಕಲ್ಯಾಣ ಅಧಿಕಾರಿಗಳು, ಜಿಲ್ಲಾ ಮತ್ತು ಶಸ್ತ್ರಚಿಕಿತ್ಸಕರು, ಶಾಖಾ ರಕ್ಷಾ ಕಡತ ಹೆಚ್ಚುವರಿ ಪ್ರತಿ. ಮಾಹಿತಿಗಾಗಿ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅನ್ನೋದರ ಬಗ್ಗೆ ಡೀಟೇಲ್ಸು. ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಆಪ್ತ ಕಾರ್ಯದರ್ಶಿ, ಏ ವಿಕಾಸಸೌಧ ಬೆಂಗಳೂರು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ತನ್ನ ಇವರ ಆಪ್ತ ಕಾರ್ಯದರ್ಶಿ, ಆಯುಕ್ತ ಆಯುಕ್ತರು ಆಯುಷ್ ನಿರ್ದೇಶನಾಲಯ ಬೆಂಗಳೂರು, ಆಯುಕ್ತರು ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಬೆಂಗಳೂರು, ಸರ್ಕಾರದ ಉಪ ಕಾರ್ಯದರ್ಶಿ ಒಂದು ಆರೋಗ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಆಪ್ತ ಸಹಾಯಕರು. ಸೊ ಸ್ನೇಹಿತರೆ, ಇದು ಒಂದು ಹೊಸ ಅಪ್ಡೇಟ್ ಏನು ಬಂದಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. So all the best for your career few in future. So le ಇಷ್ಟೆಲ್ಲ ಡೀಟೇಲ್ ಆದಂಥ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, ಇದರಲ್ಲಿ ಡೀಟೇಲ್ ಆದಂಥ ಒಂದು ಕೊಟ್ಟಿದ್ದಾರೆ ಸ್ನೇಹಿತರೆ. ಕಾರಣ, ನಾವು ಒಂದು ಸಲ ಹಾಸ್ಪಿಟ್ಲೈಸ್ ಆದಾಗ ನಾವು ಆಗಲಿ ಅಥವಾ ನಮ್ಮ ಅಭಿಭಾವಕರಾಗಲಿ, ಸೊ ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಎನ್ನುವುದೊಂದು ಇದ್ದೇ ಇರುತ್ತೆ ಸ್ನೇಹಿತರೆ. Thank you for watching Nursing Views Kannada YouTube channel. Do like, share and subscribe.